ನಾಲ್ಕೈದು ತಲಕಟ್ಟ ಮಾರದಿಂದ ಇಲ್ಲಿ ಇದ್ದೀವಿ, ನಾವು ವಾಸ ಮಾಡ್ತಾ ಇದ್ದೀವಿ. ಒಂದು ಅನಿತ ಏನೂ ಇಲ್ಲ ನಮಗೆ, ಒಂದು ಬಚ್ಚಲಿಲ್ಲ, ಒಂದು ರೋಡ್ ಇಲ್ಲ, ಒಂದು ಮನೆ ಇಲ್ಲ. ನಾಯಿಗಿಂತ ಕ್ಯಾವಲಾಗಿ ನೋಡ್ಕೊತಾರೆ ನಮ್ಮನ್ನ. ಯಾವುದಕ್ಕೂ ನಮಗೆ ಸೌಲಭ್ಯಗಳಿಲ್ಲ. ಈಗ ಜಾಗ ಅಂತ ತೋರಿಸಿದ್ದಾರೆ, ಆ ಜಾಗನೂ ಯಾವುದಕ್ಕೂ ಇಲ್ಲ.
ಕೇಳಿದ್ರೆ ಏನಂತಾರೆ?
ಮುಂದೆ ಇನ್ನೂ ಏನೂ ಇಲ್ಲ ಸರ್. 3 ವರ್ಷ ಆಯ್ತು, ಅದು ಯಾವುದಕ್ಕೂ ಇದಿಲ್ಲ ಸರ್.
ಯಾವ ರೀತಿ ಸೌಲಭ್ಯ ಇಲ್ಲ?
ಯಾವ ರೀತಿ ಸೌಲಭ್ಯ ಇಲ್ಲ ಸರ್.
ಎಷ್ಟು ಕುಟುಂಬ ವಾಸ ಮಾಡ್ತಿದ್ರಿ?
ಏನಂದರೆ ಇಲ್ಲಿ 30 ಕುಟುಂಬ ಇದೆ. ಏನು ಕರೆಂಟ್ ಒಂದು ಇದು ಸೌಲಭ್ಯ ಯಾವುದೇ ರೀತಿ.
ಯಾವುದೇ ರೀತಿ ಇದಿಲ್ಲ.
ಒಂದು ಬಾಕಿ ಮೋರಿಗಳು ನೋಡಿದ್ರೆ ಅದು ಕಿತ್ತೋಯ್ತೆ, ಮನೆ ಕಟ್ಕೊಡಲ್ಲ, ಯಾವುದೂ ಕಟ್ಕೊಡಲ್ಲ, ಎಲ್ಲ ಏನಿಲ್ಲ ಸರ್.
ಎಲ್ಲ ಕಡೆ ನಾವು ಸ್ವಚ್ಛತೆ, ನಾವೆಲ್ಲ ಬೀದಿಗೆ ಸ್ವಚ್ಛತೆ
ಅಮ್ಮ?
ಸರ್ಕಾರ ಅದರಲ್ಲೇ ಹೋಗಿ ಮುನ್ಕೋತಾ ಇದೀವಿ ಸರ್.
ಮಾಡಿದ್ರೆ ನಮಗೆ ಸ್ವಚ್ಛತೆ ಇಲ್ಲ.
ಇಲ್ಲಿ ಸೌಲಭ್ಯ ಏನಿಲ್ಲ ಅನ್ನೋಕ್ಕೆ ಮಳೆ ನೀರು, ಹೊಳೆ ನೀರು ತುಂಬಿದ್ರೆ ಬೀದಿಗಳ ತುಂಬ್ಕೊತದೆ. ಅಲ್ಲಿಂದ ಹೋಗಿ ಸರ್ಕಾರ ಆಫೀಸಲ್ಲಿ ಹೋಗಿ ಮುನ್ಕೋತಾ ಇದೀವಿ, ನಾಡು ಕಚೇರಿಯಲ್ಲಿ ಮುನ್ಕೋತೀವಿ ಸರ್.
ಸರ್ಕಾರಿ ಆಫೀಸ್ ಹೋಗಿ ಮಲಿಕತ್ತಾರೆ, ನಾಡ್ ಕಚೇರಿ.
ನಮ್ಗೆ
ಇಲ್ಲಿ ಯಾವುದೇ ಅನುಕೂಲ?
ಯಾವುದೇ ಸೌಲಭ್ಯ ಇಲ್ಲ ಸರ್ ನಮಗೆ.
ನಿಮ್ಮ ಹೆಸರೇನು?
ರವಿ ಅಂತ.
ಏನು ಮತ್ತೆ ನಿಮ್ಮ ಹೆಸರೇನು?
ಪುಟ್ಟಮ್ಮ.
ಏನು ಇದಕ್ಕೆ ಏನು ಇದಿಲ್ಲ ಸೌಲಭ್ಯ?
ಮನೆ ಬಾಗಿಲು ಕಳುತ್ತೆ, ಮಳೆ ಬಂದು ಸುರಿತಾ ತೊಟ್ಟಿಂದ ನೋಡಿ, ಫೋಟೋನು ಇಲ್ಲೇ ಮಡಗಿದೆ ನೋಡಿ, ಫೋಟೋ ತೋರಿಸ್ಲಿ ಯಾಕ?
ಇಲ್ಲ. ಏನೇನು?
ಆ ಮನೆಗೆ ಬಿತ್ತಲ್ ತೊಟ್ಟಿಂದ ಮನೆ ಕಟ್ತಾ ಇಲ್ಲ. ಮನೆ ಅವೇ ಬೆಂಕಿ ಹಾಕೊಂಡು ನೀರು ಬಲ ಚುಚ್ಕೊಂಡು ಬಿದ್ದೋಯ್ತು. ಬಂದು ನಾಲ್ಕಚೇರಲ್ಲಿ ಒಂದು ತಿಂಗಳು ಮಗುನ ಎಲ್ಲ ಕೂಸಿಂದು ಸಾಕೊಂಡು ಬಿದ್ದಿದ್ವಿ ನಾಲ್ಕಚೇರಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಒಳಗೆ.
ಇಲ್ಲಿ ನಮ್ಮ ಮನೆಗಳಕ್ಕಾಗಲ್ಲ.
ಮನ್ಕೊಳಕ್ಕಿಲ್ಲ ಮನೆ.